ಬೇಲೂರು ತಾಲೂಕು ಕೆಳ್ಳಹಳ್ಳಿ ಗ್ರಾಮದ ದಲಿತ ಮಹಿಳೆ ಶಾರದಾ ಕೊಲೆ ಪ್ರಕರಣದ ಆರೋಪಿಯನ್ನ ಕೂಡಲೇ ಬಂಧಿಸಬೇಕು ಹಾಗೂ ಪೊಲೀಸರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಆರ್ಪಿಐ ಸತೀಶ್ ಮಾತನಾಡಿ, ಕೆಳ್ಳಹಳ್ಳಿ ಗ್ರಾಮದ ದಲಿತ ಮಹಿಳೆ ಶಾರದಾಳನ್ನ ಅದೇ ಗ್ರಾಮದ ಲಿಂಗಾಯತ ಸಮುದಾಯದ ಪ್ರಸನ್ನ ಎಂಬಾತ ಪರಸ್ಪರ ಪ್ರೀತಿಸಿ 6 ವರ್ಷಗಳ ಹಿಂದೆ ಮದುವೆಯಾಗಿದ್ದ. ಆದರೆ ಮದುವೆ ಆದಾಗಿನಿಂದಲೂ ದಲಿತ ಸಮುದಾಯಕ್ಕೆ ಸೇರಿದ ಹುಡುಗಿಯನ್ನ ಮದುವೆಯಾಗಿದ್ದೀಯಾ, ನೀನು ನಮ್ಮ ಮನೆಗೆ ಬರೋದು ಬೇಡ ಎಂದು ಹುಡುಗನ ಮನೆಯವರು ಇಬ್ಬರನ್ನು ತಮ್ಮೊಂದಿಗೆ ಸೇರಿಸಿಕೊಂಡಿರಲಿಲ್ಲ. ಇದೇ ಕಾರಣಕ್ಕೆ ಪ್ರಸನ್ನ ಪತ್ನಿಗೆ ಕೊಡಬಾರದ ಕಾಟದ ಜೊತೆಗೆ ಚಿತ್ರಹಿಂಸೆ ನೀಡುತ್ತಿದ್ದ. ಕುಟುಂಬದವರ ಮಾತು ಕೇಳಿ ಇತ್ತೀಚೆಗೆ ಶಾರದಾಳನ್ನ ದೇವಸ್ಥಾನಕ್ಕೆ ಹೋಗಿ ಬರೋಣ ಎಂದು ಕರೆದುಕೊಂಡು ಹೋಗಿ ಕೊಲೆ ಮಾಡಿ ನಂತರ ಹೃದಯಾಘಾತ ಎಂದು ನಾಟಕ ಮಾಡಿದ್ದಾನೆ ಎಂದು ದೂರಿದರು.
ಏನು ಬೇಲೂರು ತಾಲೂಕು ಕೆಳ್ಳಹಳ್ಳಿ ಗ್ರಾಮದ ಶಾರದಾ ಅಂತ ಹೆಣ್ಮಗಳು ಅದೇ ಗ್ರಾಮದ ಪ್ರಸನ್ನ ಎಂಬಾತನನ್ನು ಪ್ರೀತಿ ಮಾಡಿ ಮದುವೆ ಆಗಿದ್ದರು. ಆ ಪ್ರೀತಿ ಮಾಡಿ ಮದುವೆ ಆಗಿ ಒಂದು 6 ವರ್ಷದಿಂದ ಏನು ಹುಡುಗಿ ದಲಿತ ಸಮುದಾಯಕ್ಕೆ ಸೇರಿದರೆ ಅವರ ಗಂಡ ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥವರು. ಅವರ ಮನೆಯವರು ಇನ್ನು ಅಂತರ್ಜಾತಿ ವಿವಾಹ ಅಂತ ಹೇಳಿ ಇದುವರೆಗೂ ಕೂಡ ಮನೆ ಸೇರಿಸಿರಲಿಲ್ಲ. ಏನು ಮೊದಲು ಮೊದಲು ಅನನ್ಯಾಗಿದ್ದಂಥ ಪ್ರಸನ್ನ ನಂತರದಲ್ಲಿ ಕಿರುಕುಳ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಈ ಸಂಬಂಧ ಹಲವಾರು ಬಾರಿ ಬೇಲೂರು ಪೊಲೀಸ್ ಠಾಣೆ, SP, DYSP ಎಲ್ಲ ದೂರು ಕೊಟ್ಟಿದ್ದಾರೆ. ಹೀಗೆ ಮೊನ್ನೆ ಮೊನ್ನೆ ಸುಮಾರು ಇದೇ 2ನೇ ತಿಂಗಳು 2ನೇ ತಾರೀಕು ಏನು ಹುಷಾರಿಲ್ಲ ಅಂತ ಹೇಳಿ ಆಸ್ಪತ್ರೆ ಕರ್ಕೊ ಹೋಗ್ಬೇಕಾದಂಥ ಪ್ರಸನ್ನ ಶಾರದಳನ್ನು ದೇವಸ್ಥಾನಕ್ಕೆ ಕರ್ಕೊ ಹೋಗ್ತೀನಿ ಅಂತ ಹೇಳಿ ಏನು.
ಈ ವೇಳೆ ದಲಿತ ಮುಖಂಡರಾದ ಬಿಎಸ್ಪಿ ರಾಜ್ಯ ಉಸ್ತುವಾರಿ ಗಂಗಾಧರ್ ಬಹುಜನ್, ಕೃಷ್ಣದಾಸ್, ಅಂಬುಗ ಮಲ್ಲೇಶ್, ಹೊನ್ನಯ್ಯ, ಗೌತಮ್ ಸೇರಿದಂತೆ ಇತರರು ಹಾಜರಿದ್ದರು.